ನಮಸ್ಕಾರ ನನ್ನ ಹಿತೈಷಿ ಎಲ್ಲರಿಗೂ ನನ್ನ ವಿಡಿಯೋಕ್ಕೆ ಸ್ವಾಗತ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಮತ್ತು ಇವತ್ತಿನ ವಿಡಿಯೋ ಏನೆಂದರೆ, ರೋಸ್ ಗಿಡ ನಾನು ಚಿಕ್ಕ ಒಂದು ಐದು ಲೀಟ್ರ್ ವಾಟರ್ ಕ್ಯಾನಲ್ಲಿ ಹಾಕಿದ್ದೆ. ಅದು ತುಂಬ ಚೆನ್ನಾಗೇ ಬೆಳೆದಿತ್ತು.
ಐದು ಲೀಟ್ರ್ ವಾಟ್ರ್
ಆ ಕ್ಯಾನಲ್ಲಿ ಸ್ವಲ್ಪ ಮಣ್ಣಿರುತ್ತೆ ಮತ್ತು ಗಿಡ ದೊಡ್ಡದಾಗಿರುತ್ತೆ. ಆಗ ಸಹ ಆ ಒಂದು ಮಣ್ಣು ಆ ಗಿಡಕ್ಕೆ ಸಾಕಾಗಲ್ಲ, ಹಾಗಾಗಿ ದೊಡ್ಡ ಪಾಟಲ್ಲೇ ಹಾಕಲೇಬೇಕಾಗತ್ತೆ. ರಿಪಾಟ್ ಮಾಡಿದ್ದೀನಿ. ಆ ಸ್ಥಳದಲ್ಲಿ ನಾನು ಕಿಚನ್ ಕಾ ವೇಸ್ಟು ಮತ್ತು ಗಾರ್ಡನ್ ವೇಸ್ಟು ತುಂಬಿದ್ದೀನಿ. ಮೇಲೆ ಮಣ್ಣು ಹಾಕ್ಕೊಂಡು ಬಂದಿದ್ದೀನಿ. ಅದು ಗೊಬ್ಬರನೂ ಕೆಳಗಡೆ ಗೊಬ್ಬರನೂ ಆಗುತ್ತೆ. ಯಾಕಂದರೆ ಮಣ್ಣು ಕಡಿಮೆ ಆಗಿಬಿಟ್ಟಿತ್ತಲ್ಲ, ಅದಕ್ಕೆ. ಈಗ ನೋಡ್ಬೋದು ನೀವು, ರೀಪಾಟ್ ಮಾಡಿದ ಮೇಲೆ ಚೆನ್ನಾಗಿ ಹೂವೂ ಬಿಡ್ತಾ ಇದೆ ನೋಡಿ, ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ ಹೂವು, ಯೆಲ್ಲೋ ಕಲರು. ಇದು ಲಾಸ್ಟಿಗೆ ಈ ಥರ ಯೆಲ್ಲೋ ಕಲರ್ ಇರುತ್ತಲ್ಲ, ತುಂಬ ನಾವು ಹರ್ವೆ ಕೀಳ್ದಿರ ಹಾಗೆ ಬಿಟ್ಟರೆ ಅದು ಅದು ವೈಟಾಗಿ ಪ್ರ ಪರಿವರ್ತನೆ ಆಗುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ ನೋಡಿ, ಎಲೆನೂ ಅಷ್ಟು ಚೆನ್ನಾಗಿ ಇದೆ. ಆಮೇಲೆ ಇದರಲ್ಲಿ ಕಪ್ಪು ಇರುವೆ ಸೇರ್ಕೊಂಡ್ಬಿಟ್ಟೈತೆ. ನಾನು ಅದೇ ರೀಪಾಟ್ ಮಾಡಿದ ಮೇಲೆಲ್ಲ ಇಲ್ಲಿ ಸ್ವಲ್ಪ ನೆರಳು ಬಿಸಿಲು ಬರುತ್ತೆ, ಅದಕ್ಕೋಸ್ಕರ ನಾನು ಈ ಕಡೆ ಇಟ್ಟಿದ್ದೀನಿ, ಬೇರೆ ಕಡೆ ಇಡ್ತೀನಿ ನಾನು. ನೋಡಿ, ಈ ಮೊಗ್ಗೊಳಗಡೆ ಜಾಸ್ತಿ ಸೇರ್ಕೊಂಡ್ಬಿಟ್ಟೈತೆ, ಇಲ್ಲೇನು ಅಷ್ಟೊಂದು ಇಲ್ಲ, ಹೂವು ಚಿಕ್ಕ ಸ್ಟಾರ್ಟಿಂಗ್ ಮೊಗ್ಗಲ್ಲೇ ಜಾಸ್ತಿ ಅಂಟ್ಕೊಂಡ್ಬಿಟ್ಟಿದೆ. ಅದು ಹಂಗಿದ್ಬಿಟ್ರೆ ಮತ್ತು ಅದು ಅರಳೋದೇ ಇಲ್ಲ, ಹಂಗೆ ಆಗಿಬಿಡುತ್ತೆ ನೋಡಿ. ಮತ್ತು ತಿರ್ಗಾ ಚಿಗುರೂ ಆಗ್ತಾಯಿದೆ ಚಿಕ್ಕದಾಗಿ, ಮತ್ತು ಹೂವುಗಳೂ ಬರ್ತಾ ಇದ್ದಾವೆ, ಅದಕ್ಕೆ ವಿಡಿಯೋ ಮಾಡಿದ್ದೀನಿ. ಹಾಕೋಬೇಕು ದೊಡ್ಡ ಗಿಡಗಳೆಲ್ಲ ದೊಡ್ಡ ಪಾಟಲ್ಲೇ ಹಾಕಬೇಕು.
ಸ್ವಲ್ಪ ದೊಡ್ಡ.
ಚಿಕ್ಕ ಗಿಡ ಇದ್ದರೆ ನಾವು ಕಡ್ಡಿ ಪಡ್ಡಿ ಸ್ಟಾರ್ಟಲ್ಲಿ ನಾವು ಹಾಕ್ತೀವಿ ಬೆಳೆಸ್ಕೊಳಕ್ಕಂದರೆ, ಆವಾಗ ಚಿಕ್ಕದಾದರೂ ಪರವಾಗಿಲ್ಲ ಪಾಟು ಓಕೆ, ಆವಾಗ ನಡೆಯುತ್ತೆ. ಅದು ಸ್ವಲ್ಪ ದೊಡ್ಡದಾಗ್ತಾ ಆಗ್ತಾ ಬರ್ತಿದ್ದಾವಾಗಲೇ ನಾವು ಚೇಂಜ್ ಮಾಡೋದು ಅದು ತುಂಬ ಅವಶ್ಯಕತೆ ಇರುತ್ತೆ. ಇದು ಕಡೆ ನೋಡಿ, ನಾನು ಸ್ಟ್ಯಾಂಡ್ ಮೇಲೆ ಪ್ರತಿಯೊಂದು ಜಾಸ್ತಿ ನಾನು ಸ್ಟ್ಯಾಂಡ್ ಮೇಲೇ ಇಟ್ಟಿರೋದು, ಡೈರೆಕ್ಟಾಗಿ ನಾನು ಟೆರೆಸ್ ಮೇಲೆ ಇಟ್ಟಿಲ್ಲ ನಾನು. ಇದಕ್ಕೂ ಸಹ ಮಣ್ಣು, ಕೊಟ್ಟಿಗೆ ಗೊಬ್ಬರ, ಕಿಚನ್ ಕಾಂಪೋಸ್ಟು, ನಂತರ ಮರಳು ಸ್ವಲ್ಪ ಸ್ವಲ್ಪ ಬೂದಿ, ಇದ್ದಲು ಎಲ್ಲ ಹಾಕಿ ಮಿಶ್ರಣ ಮಾಡಿ ಇಟ್ಟಿದ್ದನ್ನು ಹಾಕಿದ್ದೀನಿ.
ಇದೆ, ಹೂವನ್ನು ಚೆನ್ನಾಗಿ ಬಿಟ್ಟಿದೆ. ಅದಕ್ಕೆ ಈ ಒಂದು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನೀವು ನೀವು ಸಹ ಇದೇ ಥರ ಟೆರೇಸ್ ಗಾರ್ಡನಲ್ಲಿ ಗಿಡಗಳನ್ನ ಬೆಳೆಸಿ ಮತ್ತು ದೇವ್ರಿಗೆ ಮತ್ತು ಹೂವು ಮುಡ್ಕೊಳ್ಳೋಕ್ಕೂ ಸಹ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವ. ನೀವು ಟೆರೇಸ್ ಗಾರ್ಡನ್ನಲ್ಲಿ ಓಡಾಡಿಕೊಂಡು ಬಿಸಿಲಿಗೆ, ಬೆಳಗಿನ ಬಿಸಿಲು, ಸಾಯಂಕಾಲ ಆರು ಐದೂವರೆ ಬಿಸಿಲು, ಅಲ್ಲಿ ಓಡಾಡಿಕೊಂಡು ಗಿಡಗಳು ನೋಡ್ಕೊಂಡಿದ್ರೆ ಅದರ ಸಂತೋಷನೇ ಬೇರೆ ಇರುತ್ತೆ. ನಂತರ ಆರೋಗ್ಯಕರವಾಗಿಯೂ ಇರುತ್ತೆ ಇರ್ತೀವಿ. ನೋಡಿ ಎಲೆ ಕಾಣಿಸುತ್ತಲ್ವ, ಎಲೆಗಳೆಲ್ಲ ಚೆನ್ನಾಗಿದ್ದಾವಲ್ವ.
ಹೂ ತೋರಿಸ್ತಿದ್ದೀನಿ ನೋಡಿ, ಎಷ್ಟು ಅಂದವಾಗಿ ಇದೆ.
ಅಂದರೆ ಗಿಡ ಗಿಡ ಚೆನ್ನಾಗಿ ಗಿಡ ಚೆನ್ನಾಗಿದೆ. ಇರುವೆ ಮಾತ್ರ ಬಂದು ಬಂದಿದೆ, ಕಪ್ಪು ಇರುವೆ. ಅದನ್ನು ಏನಾದರೂ ಮಾಡಿ ತಡೆಗಟ್ಟಬೇಕು, ಇಲ್ಲ ಬೇರೆ ಕಡೆ ಇಟ್ಟುಬಿಡಬೇಕು, ಇಲ್ಲ ಅದು ಗೋಡೆಗೆ ಟಚ್ ಆಗದಿರಂಗೆ ಸ್ವಲ್ಪ ಬೇರೆ ಕಡೆ ಜರುಗಿಸಿ ಇಟ್ಬಿಡಬೇಕು. ಈ ವಿಡಿಯೋನ ನೋಡಿದ್ದಕ್ಕೆ ಎಲ್ಲರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ take care, bye bye.
Take care, bye bye.